ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ಫಾದರು, ನಾಯಕಿಯ ತಂದೆಯ ಪಾತ್ರವನ್ನು ಮಾಡಿದ್ದೀನಿ. ಆ, ಸಿನಿಮಾದಲ್ಲಿ ಅನೇಕ ಕಲಾವಿದರನ್ನೆಲ್ಲರನ್ನೂ ಬೇರೆ ಬೇರೆ ದೊಡ್ಡವರು, ಚಿಕ್ಕವರು ಹೀಗೆಲ್ಲ ಮಿಕ್ಸ್ ಮಾಡಿ ಭಾಳ ಒಂದು ಅದ್ಭುತವಾದಂಥ ಸಿನಿಮಾವನ್ನು ಮಾಡಿದ್ದಾರೆ. ಅದರಲ್ಲಿ ನಾನು ನೇರವಾಗಿ ಒಡನಾಟ ಇದ್ದದ್ದು ಸಾತ್ವಿಕ.
ಸಾತ್ವಿಕ. ಹಾ.
ಆ, ನನಗೆ ತುಂಬ ಭರವಸೆ ನಟಿ ಅನ್ನಿಸ್ತು ನನಗೆ. ಬಹುಶಃ ಅಲ್ಲಿ ಅವಕಾಶಗಳು ಯಾಕೆ ಇದೆಯೋ, ಯಾಕೆ ಸಿಗ್ತಾ ಇಲ್ವೋ ಅಥವಾ ಮಾಡೋಕ್ಕಾಗ್ತಾ ಇಲ್ವೋ ಅದು ನನಗೆ ಗೊತ್ತಿಲ್ಲ ಅದು. ಆದರೆ ತುಂಬ ಪೊಟೆನ್ಷಿಯಲ್ ಇರೋಂತಹ ಹೆಣ್ಮಗಳು. ಆ, ಅಲ್ಲಿ ಪ್ರೆಸೆಂಟೇ ಪ್ರೆಸೆನ್ ಪ್ರೆಸೆಂಟೇಷನ್ ಆಗ್ಬೋದು, ಪ್ರೆಸೆನ್ಸ್ ಆಗ್ಬೋದು, ಮತ್ತು ಅಲ್ಲಿಯ ಅಭಿನಯ ಆಗ್ಬೋದು, ಎಲ್ಲವೂ ತುಂಬ ಚೆನ್ನಾಗಿ ಮಾಡ್ತಾಳೆ. ಜೊತೆಗೆ ಅವಳು ನೃತ್ಯಗಾತಿನೂ ಕೂಡ, ನೃತ್ಯದಲ್ಲೇ ಮುಂದುವರಿ ಅಂತಲೂ ಕೂಡ ನಾನು ಹೇಳಿದೆ. ತುಂಬ ಮಾತಾಡಿದ್ವಿ. ತುಂಬ ಭರವಸೆ ನಟಿ. ಆ, ಇಲ್ಲೂ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾಳೆ. ಎಕ್ಸ್ಪ್ರೆಷನ್ಸ್ ಎಲ್ಲವೂ ತಾವೆಲ್ಲ ಗಮನಿಸಿದ್ದೀರಿ. ಆ, ಒಂದು ಒಳ್ಳೆ ತಂಡ, ಕೆಲಸ ಮಾಡೋದು ಖುಷಿ. ಜೊತೆಗೆ ನಮ್ಮ ಕಾಡಿನವರು, ಮೈಸೂರಿನವರು ಎಲ್ಲರೂ ಸೇರಿ ಮಾಡಿರೋದು ಇದು. ಆ, ಮನ್ವಿತ್ ಎರಡನೇ ಸಿನಿಮಾ. ಎರಡನೇ ಸಿನಿಮಾದಲ್ಲಿ ನಾನು ಯ- ಮೊದಲನೇ ಸಿನಿಮಾದಲ್ಲೂ ಮಾಡಿದ್ದೆ, ಈ ಸಿನಿಮಾದಲ್ಲೂ ಮಾಡಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.